ನೀನಾಸಂನಲ್ಲಿ ಕಲಿತವರು ಕರ್ನಾಟಕದಾದ್ಯಂತ ತಮ್ಮದೇ ತಂಡಗಳನ್ನು, ರೆಪರ್ಟ್ರಿಗಳನ್ನು ಕಟ್ಟಿಕೊಂಡು ನಿರಂತರವಾಗಿ ರಂಗಕಾರ್ಯದಲ್ಲಿ ತೊಡಗಿಕೊಂಡಿದ್ದಾರೆ. ಸಿನಿಮಾ ಮತ್ತು ಮಾಧ್ಯಮ ಕ್ಷೇತ್ರದಲ್ಲೂ ನಟರಾಗಿ ಹಾಗೂ ತಂತ್ರಜ್ಞರಾಗಿ ಕೆಲಸ ಮಾಡುತ್ತಿದ್ದಾರೆ.
ನಾವು ಮಕ್ಕಳು
ರಾಜ್ಯದ ಹಲವಾರು ಶಾಲೆಗಳಲ್ಲಿ ನೀನಾಸಂ ಪದವೀಧರರು ಗಣನೀಯ ಸಂಖ್ಯೆಯಲ್ಲಿ ರಂಗಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಪಠ್ಯ ಹಾಗೂ ಸೃಜನಶೀಲ ಚಟುವಟಿಕೆಗಳಲ್ಲಿ ಮಕ್ಕಳ ಮುಖೇನ ಇವರು ಮಾಡಿಸಿರುವ ಅನೇಕ ಪ್ರಯೋಗಗಳು ರಾಜ್ಯ ಹಾಗೂ ರಾಷ್ಟ್ರಮಟ್ಟದಲ್ಲಿ ಗಮನ ಸೆಳೆದಿವೆ.
ನಾವು ಮಕ್ಕಳು ಮುಂದಿನ ಪ್ರಜೆಗಳು, ನಮಗೊಂದಿಷ್ಟು ಉಳಿಸಿ. ನಿರ್ಮಲ ಗಾಳಿ ನೀರು ಬೆಳಕು, ನಿರ್ಮಲ ಗಾಳಿ ನೀರು ಬೆಳಕು, ಇಷ್ಟಾದರೂ ನಮಗುಳಿಸಿ, ಇಷ್ಟಾದರೂ ನಮಗುಳಿಸಿ.
ನೀನಾಸಂ ರಂಗಭೂಮಿಯಷ್ಟೇ ಆಸ್ಥೆಯಿಂದ ಸಿನಿಮಾ ರಸಗ್ರಹಣ ಕ್ಷೇತ್ರದಲ್ಲೂ ಕೆಲಸ ಮಾಡುತ್ತಾ ಬಂದಿದೆ. ನೀನಾಸಂ ಚಿತ್ರಸಮಾಜ ಭಾರತದ ಗ್ರಾಮೀಣ ಮೂಲದ ಬಹುಮುಖ್ಯ ಚಿತ್ರಸಮಾಜಗಳಲ್ಲಿ ಒಂದು.
ಸತತವಾಗಿ 15 ವರ್ಷಗಳ ಕಾಲ ಆಸಕ್ತರಿಗಾಗಿ 10 ದಿನಗಳ ಚಲನಚಿತ್ರ ರಸಗ್ರಹಣ ಶಿಬಿರವನ್ನು ನಡೆಸಿಕೊಂಡು ಬಂದ ಭಾರತದ ಏಕೈಕ ಸಂಸ್ಥೆ ನೀನಾಸಂ.
ಕನ್ನಡ ಅಕ್ಷರಲೋಕ ಸಾಮಾನ್ಯ ಸಿನಿಮಾವನ್ನು ಮಡಿವಂತಿಕೆಯಿಂದ ನೋಡ್ತಿದ್ದ ಕಾಲದಲ್ಲಿ ಕೆ.ವಿ. ಸುಬ್ಬಣ್ಣವರು ಅದರ ಅಗಾಧ ಶಕ್ತಿಯನ್ನು ಅರ್ಥ ಮಾಡಿಕೊಂಡು ಚಿತ್ರ ಸಮಾಜವನ್ನು ಶುರು ಮಾಡಿದರು. 65, 66 ಸುಮಾರಿಗೆ ಅಂತ ಕಾಣುತ್ತೆ. ಅವರು ಪೂನಾದಲ್ಲಿ ನಡೀತಿರುವಂಥ ಚಲನಚಿತ್ರ ಶಿಬಿರಕ್ಕೆ ಹೋಗಿ ಬಂದಾಗ ಅಲ್ಲಿರುವ ಕ್ಲಾಸಿಕ್ಸನ್ನು ನೋಡಿ, ಅಲ್ಲಿ ಇಡೀ 60, 70 ವರ್ಷಗಳಲ್ಲಿ ಸಿನಿಮಾದಲ್ಲಾದಂಥ ಕೃಷಿಯನ್ನು ನೋಡಿದಾಗ ಸುಬ್ಬಣ್ಣವರಿಗೆ ಅನಿಸಿರಬೇಕು, ಇಂಥ ಒಂದು ಮಾಧ್ಯಮವನ್ನು ನನ್ನ ಹಳ್ಳಿಗರಿಗೂ ನಾನು ಪರಿಚಯಿಸಬೇಕು ಅಂತ. ಪುಣೆಯಲ್ಲಿರೋ ನ್ಯಾಷನಲ್ ಫಿಲ್ಮ್ ಆರ್ಕೈವ್ಸಿಂದ ಫಿಲ್ಮನ್ನು ತರಿಸಿ ತರಿಸಿ ಹಳ್ಳಿಗರಿಗೆ ತೋರಿಸೋದಕ್ಕೆ ಶುರು ಮಾಡಿದರು. ಸಿನಿಮಾ ನಡೀತಾ ಇರುವಾಗಲೇ ಆ ಸಬ್ಟೈಟ್ಲ್ಸಿನ ಓದಿ ಅದರ ಸಾರವನ್ನು ಮೈಕ್ ಮೂಲಕ ಪ್ರೇಕ್ಷಕರಿಗೆ ಹೇಳಬೇಕಿತ್ತು. ಆ ಕೆಲಸವನ್ನು ನನಗೆ ಮಾಡೋಕ್ಕೆ ಹೇಳಿದರು. ನೀನಾಸಂನ ಪ್ರೇಕ್ಷಕರು ಕೂಡ ಅದಕ್ಕೆ ಭಾಳ ಬೇಗ ಹೋಗಿ ಹೋದರು. ಬೈಸಿಕಲ್ ಥೀವ್ಸು, ರಾಶಮೋನು, ಪೊಟಮ್ಕಿನ್ನು, ಪಥೇರ್ ಪಾಂಚಾಲಿ ಇವೆಲ್ಲ ಅವರ ಅನುಭವ ಲೋಕದ ಒಂದು ಭಾಗವೂ ಆಗೋಯಿತು. ಕರ್ನಾಟಕದ ಒಂದು ಹಳ್ಳಿಯಲ್ಲಿ ಒಬ್ಬ ಸಾಮಾನ್ಯ ಜನತೆ ಕೂಡ ರಾಶಮೋನ್ ಬಗ್ಗೆ, ಬೈಸಿಕಲ್ ಥೀವ್ಸ್ ಬಗ್ಗೆ ಮಾತಾಡಬಲ್ಲ ಅನ್ನೋದು ದೊಡ್ಡ ಸುದ್ದಿ. ನಮ್ಮವರಿಗೂ, ನಮ್ಮ ಸಮುದಾಯದವರಿಗೂ ಈ ಥರದ ಸಿನಿಮಾಗಳನ್ನು ನೋಡುವ ಅವಕಾಶವನ್ನು ಕೊಟ್ಟರೆ ಅವರು ಅದಕ್ಕೆ ಸ್ಪಂದಿಸಬಲ್ಲರು ಅಂತೇಳಿ. ಯಾಕಂತಂದರೆ ನಮ್ಮಲ್ಲೊಂದು ನಂಬಿಕೆ ಇದೆಯಲ್ಲ, ಹಳ್ಳಿಗರಿಗೆ ಅದು ರುಚಿಸಲ್ಲ ಅನ್ನೋದು, ಇದು ಸುಳ್ಳು, ನಿಮ್ಮ ನಂಬಿಕೆ ಸುಳ್ಳು ಅನ್ನೋದು ಈ ಮೂಲಕ ಸುಬ್ಬಣ್ಣವರು ಸಾಬೀತು ಮಾಡಿದರು. ನಮ್ಮಲ್ಲೊಂದು ಹೇಳಿಕೆ ಇದೆ ನೋಡಿ, ಟೇಸ್ಟ್ is cultivated ಅಂತ ಹೇಳಿ. ಯಾಕಂತಂದರೆ ನಮ್ಮಲ್ಲಿ ಅಭಿರುಚಿ ಅದು ಕೃಷಿ ಮಾಡಬೇಕು. ಸುಬ್ಬಣ್ಣವರು ಇದನ್ನು ಬಹಳ ದೊಡ್ಡ ಪ್ರಮಾಣದಲ್ಲಿ ಮಾಡಿದರು ಮತ್ತು ಅದನ್ನು ಸಾಧಿಸಿ ತೋರಿಸಿದರು ಕೂಡ. ಅದನ್ನು ರಂಗಭೂಮಿಯಲ್ಲೂ ಪ್ರಯೋಗ ಮಾಡಿದರು, ಅದನ್ನು ಸಿನಿಮಾಕ್ಕೂ ವಿಸ್ತರಿಸಿದರು, ಸಾಹಿತ್ಯಕ್ಕೂ ಬೇರೆ ರೀತಿಯಲ್ಲಿ ವಿಸ್ತರಿಸಿದರು. ಜಗತ್ತಿನಲ್ಲಿ ಏನೇನು ಒಳ್ಳೆಯದಾಗ್ತಾ ಇದೆ ಅದೆಲ್ಲವೂ ನಮ್ಮ ಊರಿನವರಿಗೆ ದಕ್ಕಬೇಕು ಅನ್ನುವ ಒಂದು ಕಾಳಜಿ ಇದೆಯಲ್ಲ, ಅದರ ಫಲ ಇದು ಅಂತ ತಿಳ್ಕೊಂಡೆ.
ಕರ್ನಾಟಕದ ಅನೇಕ ಸಣ್ಣ ಊರುಗಳಲ್ಲಿ 1983-85ರ ನಡುವೆ 2 ವರ್ಷಗಳ ಕಾಲ ನಡೆಸಿದ ಜನಸ್ಪಂದನ ಕಾರ್ಯಾಗಾರ ನೀನಾಸಂನ ಅತ್ಯಂತ ಮಹತ್ವದ ಚಟುವಟಿಕೆಗಳಲ್ಲಿ ಒಂದು. ಈ ಕಾರ್ಯಕ್ರಮವು ರಾಜ್ಯದ ಆದಿವಾಸಿ ಸಮುದಾಯಗಳು ಹಾಗೂ ದಲಿತರನ್ನು ವ್ಯಾಪಕವಾಗಿ ತಲುಪಿತು.
ನೀನಾಸಂ ಅವರು ಬಹುಶಃ 84-85 ಅನಿಸುತ್ತೆ ಜನಸ್ಪಂದನ ಮಾಡಿದಾಗ ನಮ್ಮ ಅಪ್ಪ ಅದರಲ್ಲಿ ಪಾತ್ರ ಮಾಡಿದರು. ಚಿನುಬಾ ಅಚಿಬೆ ಅವರ ಥಿಂಗ್ಸ್ ಫಾಲ್ ಅಪಾರ್ಟ್ ನಾಟಕವನ್ನು ತಗೊಂಡು ಕಪ್ಪು ಜನ ಕೆಂಪು ನೆರಳು ಅಂತ ಕೆ.ವಿ. ಸುಬ್ಬಣ್ಣ ಅವರ ನಾಟಕ ರೂಪವನ್ನು ಮಾಡಿ ಚಿದಂಬರರಾವ್ ಜಂಬೆ ಮತ್ತು ಅವರ ಟೀಮ್ ಅಲ್ಲಿ ಕೆಲಸ ಮಾಡಿತ್ತು. ಅವರು ನಮ್ಮ ಸಿದ್ದಿ ಕಮ್ಯುನಿಟಿ ಇರುವಂಥ ಜಾಗಕ್ಕೆ ಹೋಗಿ ಒಂದು 40 ದಿನದ ವರ್ಕ್ಶಾಪ್ ಮಾಡಿದ್ದು. ಈ ಥರದ ಒಬ್ಬರು ಯಾರೋ ಹೊರಗಡೆಯಿಂದ ರಿಸೋರ್ಸ್ ಪರ್ಸನ್ ಬಂದು ಅವರನ್ನು ಒಂದು ಕಮ್ಯುನಿಟಿ ಥರ ಎಲ್ಲ ಕಮ್ಯುನಿಟಿನ ಬೇರೆ ಬೇರೆ ಜನರನ್ನ ಒಗ್ಗಟ್ಟಾಗಿ ಮಾಡಿ ಅವ್ರಿಗೆ ವರ್ಕ್ಶಾಪ್ ಮಾಡಿಸಿದ್ದು ಅದೇ ಫಸ್ಟ್ ಟೈಮ್. ಕಪ್ಪು ಜನ ಕೆಂಪು ನೆರಳಿನ ಪ್ರಭಾವ ನಮ್ಮನ್ನು ಎಜುಕೇಷನ್ ಮಾಡಿಸೋ ಲೆವೆಲ್ಗೆ ಅವರು ಹೋಗಿಸ್ತಾರೆ. ನಮ್ಮ ಅಕ್ಕ ಮೊದಲು ನೀನಾಸಂಗೆ ಹೋಗ್ತಾಳೆ, ಅಷ್ಟರವರೆಗೂ ಹಿಸ್ಟ್ರಿನೇ, ನೀನಾಸಂಗೆ ಯಾರೂ ಹೋಗಿರಲಿಲ್ಲ ಸಿದ್ದಿ ಕಮ್ಯುನಿಟಿಯಿಂದ. ಆ ಕಾಡಲ್ಲಿ ಬಂದು ಏನೂ ಗೊತ್ತಿಲ್ಲದೆ ಇರೋ ಸಿದ್ಧಿಯರನ್ನೆಲ್ಲ ಒಗ್ಗಟ್ಟು ಮಾಡಿ ಅವ್ರಿಗೆ ನಾಟಕ ಮಾಡಿಸೋದಿದೆಯಲ್ಲ, ಆವಾಗಿನ ಕಾಲಕ್ಕೆ ಅದು ದೊಡ್ಡ ಚಾಲೆಂಜೇ ಆಗಿತ್ತು. ಆದರೆ ಜಂಬೇಸರು, ಸುಬ್ಬಣ್ಣ ಅದನ್ನು ಮಾಡಿಸಿ ತೋರಿಸಿರೋದ್ರಿಂದ ಇವಾಗಲೂ ನೀನಾಸಂ ಬಗ್ಗೆ ತುಂಬ ಬೇರೆ ಥರದ ಒಂದು ವ್ಯೂನ ಇಟ್ಕೊಂಡಿರುವಂತಹ ಸಮುದಾಯ ನಮ್ಮದು.
ಅಯ್ಯೋ, ಇಲ್ಲಿರುವುದಿದೇನಿದು?
ನಮ್ಮ ಕಮ್ಯುನಿಟಿ ಪ್ಲಸ್ ಹವ್ಯಕರ ಕಮ್ಯುನಿಟಿ ಜೊತೆಗೆ ಅಲ್ಲಿರುವಂಥ ಬೇರೆ ಕಮ್ಯುನಿಟಿ ಜೊತೆ ಸೇರಿಸಿ ಒಳ್ಳೊಳ್ಳೆ ನಾಟಕಗಳನ್ನು ಕೊಟ್ಟಿದ್ದಾರೆ. ನಾನಿವತ್ತು PhD ಲೆವೆಲ್ಗೆ ನಾಟಕದಲ್ಲಿ PhD ಮಾಡ್ತಿದ್ದೀನಿ ಅಂದರೆ ಕಾರಣನೇ ಥಿಂಗ್ಸ್ ಫಾಲ್ ಅಪಾರ್ಟ್ ಅಂತ ಹೇಳ್ತೀನಿ ನಾನು, ಜನಸ್ಪಂದನ ಕಾರ್ಯಕ್ರಮನೇ.
ಹೆಗ್ಗೋಡಿನ ಅಂಗಳದಲ್ಲಿ ಪ್ರತಿ ವರ್ಷ 7 ದಿನಗಳ ಕಾಲ ನಡೆಯುವ ಸಂಸ್ಕೃತಿ ಶಿಬಿರ ನೀನಾಸಂನ ಪ್ರಾತಿನಿಧಿಕ ಕಾರ್ಯಕ್ರಮ.
ನೀನಾಸಂ ಸಂಸ್ಕೃತಿ ಶಿಬಿರ ಕಳೆದ 30 ವರ್ಷಗಳಲ್ಲಿ ಎರಡು ಮುಖ್ಯವಾದ ಸಂಗತಿಗಳ ಮೇಲೆ ತನ್ನ ಲಕ್ಷ್ಯ ಕೇಂದ್ರೀಕರಿಸಿದೆ ಅಂತ ಹೇಳ್ಬೋದು. ಮೊದಲನೇದಾಗಿ ಕನ್ನಡದ ಒಳಗೆ ಇರುವ ಚಿಂತನೆಯನ್ನು ಮುನ್ನೆಲೆಗೆ ತಂದು ಅದನ್ನು ಚರ್ಚೆಗೆ ಮತ್ತು ನಿಕ್ಷಕ್ಕೆ ಒಡ್ಡೋದು. ಎರಡನೇದು ನಮ್ಮ ಭಾಷೆಗೆ, ಕನ್ನಡಕ್ಕೆ ಅನ್ಯವಾದ ಚಿಂತನೆಗೆ ನಮ್ಮನ್ನು ಒಡ್ಡಿಕೊಳ್ಳೋದು. ಇದು ರಾಷ್ಟ್ರೀಯ ಮಟ್ಟದ್ದಿರ್ಬೋದು, ಅಂತಾರಾಷ್ಟ್ರೀಯ ಇರ್ಬೋದು, ಪೂರ್ವ ಪಶ್ಚಿಮದಂಥ ವಿರುದ್ಧವಾದ ಚಿಂತನೆಗಳು ಒಂದೆಡೆ ಬರ್ಬೋದು, ಸಂಪ್ರದಾಯ ಇರ್ಬೋದು, ಆಧುನಿಕತೆ ಇರ್ಬೋದು. ಹೀಗೆ ಯಾವುದಕ್ಕೂ ಅಂಜದೆ ಎಲ್ಲವನ್ನೂ ತನ್ನ ಚರ್ಚೆಯ ಒಳಗೆ ತರುವಂಥ ಒಂದು ಕೆಲಸ ನೀನಾಸಂ ಸಂಸ್ಕೃತಿ ಶಿಬಿರದಲ್ಲಿ ನಡೆಯುತ್ತೆ. ಅಲ್ಲಿ ಭಿನ್ನ ಅಭಿಪ್ರಾಯಗಳನ್ನು ಗೌರವಿಸಿ ಅದನ್ನು ಚರ್ಚೆಗೊಡ್ಡುವ ಒಂದು ಅವಕಾಶ ಇದೆ. ಅಂದರೆ ನೀವು ಒಂದು ಅನ್ಯ ವಿಚಾರದ ಬಗ್ಗೆ, ಅನ್ಯ ನಿಲುವಿನ ಬಗ್ಗೆ ಗೌರವ ಇಟ್ಕೊಂಡು ಮಾತಾಡುವ ಹಾಗಿದ್ರೆ ಅಲ್ಲಿ ನೀವು ಯಾರನ್ನಾದರೂ ಏನು ಬೇಕಾದರೂ ಪ್ರಶ್ನೆ ಮಾಡ್ಬೋದು. ಕರ್ನಾಟಕದ ಬೇರೆ ಬೇರೆ ಭಾಗದಿಂದ ಬರ್ತಾರೆ, ಬೇರೆ ಬೇರೆ ರೀತಿ ಕನ್ನಡವನ್ನು ಮಾತಾಡ್ತಾರೆ, ಬೇರೆ ಬೇರೆ ಜಾತಿ, ಧರ್ಮ, ಪರಂಪರೆ, ಏನೋ ಎಷ್ಟೊಂದು ರೀತಿಯ ವೈವಿಧ್ಯಮಯವಾದ ಜನ ಇಲ್ಲಿ ಒಂದು ಕಡೆ ಸೇರ್ತಾರೆ. ಅವ್ರ ಜೊತೆಗೆ ಇರೋದೇ ಒಂದು ದೊಡ್ಡ ಕಲಿಕೆ. ಅದು ಒಂದು ಚರ್ಚೆ, ಸಂವಾದ ಎಲ್ಲ ಒಂದು ಯಾವಾಗಲೂ ಬೀಜ ರೂಪದಲ್ಲಿ ಇರ್ತವೆ. ಅವು ನಮ್ಮ ಮನಸ್ಸಲ್ಲಿ ಬೆಳಿಬೇಕು, ನಾವು ಅದನ್ನು ನಮ್ಮ ಸ್ನೇಹಿತರಿಗೆ ದಾಟಿಸಬೇಕು, ನಮ್ಮ ಬರೆಗಳಲ್ಲಿ ತರಬೇಕು, ನಮ್ಮ ಅಭಿವ್ಯಕ್ತಿಗಳಲ್ಲಿ ತರಬೇಕು. ಅನೇಕ ರಾಜಕೀಯ ಸಂದಿಗ್ಧ ಸಂದರ್ಭಗಳಲ್ಲಿ ಕೂಡ ಅಂಥದ್ದು ನಮ್ಮ ನೆರವಿಗೆ ಬರಬೇಕು. ಅಂಥ ಒಂದು ಯೋಚನೆ, ಅಂಥ ಒಂದು ಮನಸ್ಸಿನ ಒಂದು ತಯಾರಿ ಇಲ್ಲಿ ನಡೆಯುತ್ತೆ. ಈ ತಯಾರಿಯನ್ನು ಇದು ನಾಡಿನಾದ್ಯಂತ ಪಸರಿಸೋದನ್ನು ನಾನು ಯಶಸ್ಸು ಅಂತ ಕರಿತೇನೆ. ಅದು ತುಂಬ ಮಟ್ಟಿಗೆ ನೀನಾಸಂ ಸಂಸ್ಕೃತಿ ಶಿಬಿರದಲ್ಲಿ ಈ 30 ವರ್ಷಗಳಲ್ಲಿ ಸಾಧ್ಯ ಆಗಿದೆ.
ಯಾವುದೇ ಕ್ಷೇತ್ರದ ಜ್ಞಾನ ಸಾಮಾನ್ಯರನ್ನು ತಲುಪುವುದು ಅದು ಸ್ಥಳೀಯ ಭಾಷೆಯಲ್ಲಿ ಲಭ್ಯವಿದ್ದಾಗ ಮಾತ್ರವೇ ಎಂದು ಅರಿತಿದ್ದ ಸುಬ್ಬಣ್ಣ 1957ರಲ್ಲೇ ಅಕ್ಷರ ಪ್ರಕಾಶನವನ್ನು ಸ್ಥಾಪಿಸಿದರು. ಜಗತ್ತಿನ ಶ್ರೇಷ್ಠ ನಾಟಕಗಳನ್ನು ಮತ್ತು ಸಿನಿಮಾಗಳ ಚಿತ್ರಸಾಹಿತ್ಯವನ್ನು ಕನ್ನಡಕ್ಕೆ ಅನುವಾದಿಸಿ ಪ್ರಕಟಿಸಿದರು. ಅಕ್ಷರ ಪ್ರಕಾಶನದ ಕೃತಿಗಳು ರಂಗಭೂಮಿ ಮತ್ತು ಸಿನಿಮಾ ಅಧ್ಯಯನದಲ್ಲಿ ಇಂದಿಗೂ ಆಕರ ಗ್ರಂಥಗಳಾಗಿ ಬಳಕೆಯಾಗುತ್ತಿವೆ. ಕೆವಿ ಸುಬ್ಬಣ್ಣನವರ ಈ ಸಾಮುದಾಯಿಕ ಮತ್ತು ಸಾಂಸ್ಕೃತಿಕ ಕೊಡುಗೆಗಾಗಿ 1991ರಲ್ಲಿ ಪ್ರತಿಷ್ಠಿತ ಮ್ಯಾಗ್ಸೆಸೆ ಪ್ರಶಸ್ತಿ ಸಂದಿತು. ಇದು ನೀನಾಸಂಗೆ ಜಾಗತಿಕ ಮನ್ನಣೆ ತಂದುಕೊಟ್ಟಿತು. ಈ ಪ್ರಶಸ್ತಿಯ ಮೊತ್ತದಿಂದ ನೀನಾಸಂ ಪ್ರತಿಷ್ಠಾನವನ್ನು ಸ್ಥಾಪಿಸಿ ಆ ಮೂಲಕ ಕಾಲೇಜು ವಿದ್ಯಾರ್ಥಿಗಳಿಗೆ ರಂಗಭೂಮಿ, ಸಾಹಿತ್ಯ, ಸಿನಿಮಾ ಕುರಿತ ಅಧ್ಯಯನ ಶಿಬಿರಗಳನ್ನು ನಡೆಸಲಾಗುತ್ತಿದೆ. ಹೆಗ್ಗೋಡು ಮತ್ತು ಸುತ್ತಮುತ್ತಲ ಗ್ರಾಮದ ಸ್ಥಳೀಯ ಕಲಾವಿದರ ಸಾಂಪ್ರದಾಯಿಕ ಮತ್ತು ಜನಪದ ಕಲೆಗಳ ಪ್ರದರ್ಶನಕ್ಕಾಗಿ ನೀನಾಸಂ 2008ರಿಂದ ಊರುಮನೆ ಉತ್ಸವವನ್ನು ಆಯೋಜಿಸುತ್ತಿದೆ.
ನೀನಾಸಂ ಸಂಸ್ಥೆಗೆ ಸುಮಾರು 70 ವರ್ಷ ಆಯಿತು. ನೀನಾಸಂ ರಂಗಶಿಕ್ಷಣ ಕೇಂದ್ರಕ್ಕೆ ಸುಮಾರು 35 ವರ್ಷ ಆಯಿತು. ತಿರುಗಾಟಕ್ಕೆ 30 ವರ್ಷಕ್ಕಿಂತ ಸ್ವಲ್ಪ ಜಾಸ್ತಿ ಆಯಿತು. ಇಷ್ಟು ವರ್ಷದಲ್ಲಿ ಕನ್ನಡ ನಾಡಿನ ಒಂದು ವಿಶಾಲವಾದ ಅಸ್ತಿತ್ವ ಇದಕ್ಕೆ ನೀನಾಸಂಗೆ ಬಂದಿದೆ. ಈ ಅಸ್ತಿತ್ವ ಬಂದಿದ್ರ ಹಿಂದೆ ಈ ಇಡೀ ಊರಿನ ಇಲ್ಲಿಯ ಸಮುದಾಯದವರ ಒಂದು ಕೊಡುಗೆ ಇದೆ. ಕರ್ನಾಟಕದ ಬೇರೆ ಬೇರೆ ಭಾಗಗಳ ಸಾಂಸ್ಕೃತಿಕ ಸಂಸ್ಥೆಗಳು ನಮಗೆ ಸಹಾಯ ಮಾಡಿದ್ದಾವೆ. ನಮ್ಮ ನಾಡಿನ ಲೇಖಕರು, ರಂಗಭೂಮಿ ಕಲಾವಿದರು, ಬೇರೆ ಬೇರೆ ಕಲೆಗಳಲ್ಲಿ ಕೆಲಸ ಮಾಡ್ತಾ ಇರೋರು ಇಲ್ಲಿ ಬಂದು ಕೆಲಸ ಮಾಡಿದ್ದಾರೆ. ಆ ಕಾರಣದಿಂದ ಏನಂದರೆ, ನೀನಾಸಂನಲ್ಲಿ ನೀವು ಯಾವ ಕಾರ್ಯಕ್ರಮ ಮಾಡಿದರೂ ಅದಕ್ಕೆ ಒಂದು ಸಾಮುದಾಯಿಕತೆ ತಾನಾಗೆ ಒದಗಿ ಬರುತ್ತೆ. ಆದರೆ ಇವತ್ತಿನ ಕಾಲ ಕಲೆ ಮತ್ತು ಸಂಸ್ಕೃತಿಗೆ ಅಷ್ಟು ಅನುಕೂಲಕರ ಆಗಿಲ್ಲ. ನಮಗೆಲ್ಲ ಗೊತ್ತಿರೋ ಹಾಗೆ ಇದು ಒಂಥರ ಈ ಉದ್ಯಮದ ಕಾಲ. ಹಣವೇ ಬಹಳ ಪ್ರಧಾನವಾದದ್ದು, ಹಣಕ್ಕಿಂತ ಮುಖ್ಯವಾದ ಮೌಲ್ಯಗಳು ಇಲ್ಲಿ ಅಷ್ಟು ಮುಖ್ಯ ಅಲ್ಲ ಅಂತ ಅನಿಸುವಂಥ ಒಂದು ಕಾಲ. ಈ ಕಾಲದಲ್ಲಿ ಬರೀ ರಂಗಭೂಮಿ ಮಾತ್ರ ಅಲ್ಲ, ಎಲ್ಲ ಕಲೆಗಳು ಮತ್ತು ಈ ಥರದ ಒಂದು ಅಲ್ಪಸಂಖ್ಯಾತ ಸಂವಹನೆಯ ಮಾರ್ಗಗಳು ಎಲ್ಲವೂ ಸಾಕಷ್ಟು ಒತ್ತಡದಲ್ಲಿದ್ದಾವೆ, ಅಪಾಯದಲ್ಲಿದ್ದಾವೆ. ಹಣಕ್ಕಿಂತ ಹೆಚ್ಚಿನ ಒಂದು ದೊಡ್ಡ ಮೌಲ್ಯ ಇದೆ ಅನ್ನೋದನ್ನು ಒಂದು ಸಮಾಜಕ್ಕೆ, ಅದು ಸಮಾಜದಲ್ಲಿ ನೆನಪಿದೆ, ಆದರೆ ಅದು ನೆನಪು ಸತತವಾಗಿ ಉಳಿಯೋ ಹಂಗೆ ಮಾಡೋದಕ್ಕೆ ನಾವು ಈ ಥರದ ಎಲ್ಲ ಚಟುವಟಿಕೆಗಳನ್ನು ಮಾಡಬೇಕು. ಮುಂದಿನ ವರ್ಷಗಳಲ್ಲೂ ಕೂಡ ನೀನಾಸಂಗೆ ನಾವು ಮಾಡ್ತಾ ಇರೋ ಕೆಲಸವನ್ನೇ ಇನ್ನಷ್ಟು ಅರ್ಥಪೂರ್ಣವಾಗಿ, ಇನ್ನಷ್ಟು ಆಳವಾಗಿ, ಮತ್ತು ಇನ್ನಷ್ಟು ಒಂದು ಸಂವೇದನಾಶೀಲತೆಯಿಂದ, ಇನ್ನಷ್ಟು ಪಾರ್ಟಿಸಿಪೇಷನ್ನ ಜೊತೆಗೆ ಮಾಡೋದಕ್ಕೆ ಸಾಧ್ಯವ ಅಂತ ಯೋಚನೆ ಮಾಡಬೇಕು. ಇದು ನಮ್ಮ ಮುಂದಿನ ಗುರಿ.
ಕರ್ನಾಟಕ ಹಾಗೂ ದೇಶ ವಿದೇಶದ ದಿಗ್ಗಜ ರಂಗ ನಿರ್ದೇಶಕರು ಮಲೆನಾಡಿನ ಈ ಪುಟ್ಟ ಹಳ್ಳಿಗೆ ಬಂದು ನಾಟಕ ಕಲಿಸಿದ್ದಾರೆ. ಕೇಂದ್ರ, ಪರಿಧಿ, ನಗರ, ಹಳ್ಳಿ ಎನ್ನುವ ಸಿದ್ಧ ಮಾದರಿಯನ್ನು ಮುರಿದು ತಾನಿರುವ ಸ್ಥಳದಿಂದಲೇ ವಿಶ್ವ ಪ್ರಜ್ಞೆಯೊಂದಿಗೆ ಸಂವಾದ ನಡೆಸಿದ ನೀನಾಸಂ ಕನ್ನಡ ನಾಡಿನ ವಿಶಿಷ್ಟ ಸಾಂಸ್ಕೃತಿಕ ಸಂಸ್ಥೆ. ಕಲೆಯನ್ನು ಬದುಕಿನಿಂದ ಬೇರೆಯಾಗಿಸದೆ ನಿತ್ಯ ಬದುಕಿನ ಭಾಗವಾಗಿಸಿ, ಹೋರಾಟದ ಮಾರ್ಗವಾಗಿಸಿ, ತನ್ಮೂಲಕ ವೈಯಕ್ತಿಕ ಅರಿವನ್ನು ವಿಸ್ತರಿಸುವ ಮತ್ತು ಸಮುದಾಯದಲ್ಲಿ ಪರಸ್ಪರ ಸ್ವೀಕೃತಿಯನ್ನು ಮೂಡಿಸುವ ನೀನಾಸಂನ ಮಾದರಿ ಸಾಂಸ್ಕೃತಿಕ ಜಗತ್ತಿನ ಒಂದು ಅನನ್ಯ ಪ್ರಯೋಗ.